34ನೇ ವಚನ.
ಭೂಲೋಕದ ಮೇಲೆ ಸಮಾಧಾನ ಹುಟ್ಟಿಸುವುದಕ್ಕೆ ಬಂದೆನೆಂದು ನೆನೆಸಬೇಡಿರಿ.
ಓಕೆ,
ಸಮಾಧಾನವನ್ನು ಹುಟ್ಟಿಸುವುದಕ್ಕೆ ನಾನು ಬಂದಿಲ್ಲ, ಖಡ್ಗವನ್ನು ಹಾಕುವುದಕ್ಕೆ ಬಂದೆನು.
ಆಮೇನ್, ಆಮೇನ್.
ಹೇಗೆಂದರೆ
ಸಾಕು ಪ್ರಿಯರೇ, ಈ ಲೋಕದಲ್ಲಿ ನಾನು ಸಮಾಧಾನವನ್ನು ಹುಟ್ಟಿಸೋದಿಕ್ಕೆ ನಾನು ಬಂದಿಲ್ಲ.
ಹುಟ್ಟಿಸುವುದಕ್ಕೆ ಬಂದಿಲ್ಲ.
ಯಾಕೆ ಬಂದರು? ಸಮಾಧಾನ ಕರ್ತನು, ಸಮಾಧಾನಕ್ಕೆ ತಂದೆ, ಒಡೆಯನು ನಮ್ಮ ಯೇಸು ಸ್ವಾಮಿ ಅಂತಾರೆ. ಯೇಸು ಸ್ವಾಮಿ ಒಂದು ಮಾತಂತಾನೆ, 11ನೇ ಅಧ್ಯಾಯದಲ್ಲಿ ಅಂತಾನೆ, ಯಾರು ಭಾರವನ್ನು ಹೊತ್ತುಕೊಂಡು ನನ್ನ ಹತ್ತಿರ ಬರ್ತಾರೋ ಅವ್ರಿಗೆ ನಾನು ಏನು ಕೊಡ್ತೀನಂತಾನೆ? ಸಮಾಧಾನ. ಆಮೇನ್. ಬಟ್ ಇಲ್ಲಿ ಏನು ಈ ವಚನ? 10ನೇ ಅಧ್ಯಾಯದಲ್ಲಿ ನಾನು ಸಮಾಧಾನ ಕೊಡೋದಕ್ಕೆ ನಾನು ಬಂದಿಲ್ಲ ಅಂತಾನೆ. 11ನೇ ವಚನ ನೆಕ್ಸ್ಟ್ ಅಧ್ಯಾಯದಲ್ಲಿ ನಾವು ನೋಡಿದ್ರೆ ಸಮಾಧಾನ ಕೊಡೋನು ನಾನೇ ಅಂತಾನೆ. ಎರಡಿಗೆ ವ್ಯತ್ಯಾಸ ನೋಡಿದ್ರ? ಒಂದ್ಸಲ ನಾವು ಪರಿಶೀಲನೆ ಮಾಡೋಣ. 35ನೇ ವಚನ.
ಹೇಗೆಂದರೆ ಮಗನಿಗೂ ತಂದೆಗೂ,
ಏಕೆ ಅಂದರೆ ಮಗನಿಗೂ ತಂದೆಗೂ, ಇಲ್ಲಿ ಇಬ್ಬರನ್ನು ದೃಷ್ಟಿಯಲ್ಲಿ ದೇವರು ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಈಗ ಮೇಲಿನ ವಚನದಲ್ಲಿ ಏನಂತಾನಂದ್ರೆ, ಯಾರ ಮಧ್ಯದಲ್ಲ ಖಡ್ಗ, ಯಾರ ಮಧ್ಯದಲ್ಲಿ ಸಮಾಧಾನ ಇರಲ್ಲ? ಫಸ್ಟ್ ಯಾರು ಬರ್ತಾ ಇದ್ದಾರೆ? ಮಗ ತಂದೆಗೆ. ಆಮೇನ್. ಈ ಕಾನ್ಸೆಪ್ಟ್ ನಾವು ಚೆನ್ನಾಗಿ ಓದ್ಕೋಬೇಕನ್ನೋ ಅಧ್ಯಯನ ಪೂರ್ವಕವಾಗಿ ಅರ್ಥ ಮಾಡಿಕೊಳ್ಳೋರಾಗಿರ್ಬೇಕು. ಸೊ ಟುಡೇ, ಇವತ್ತು ಅನೇಕ ಕುಟುಂಬಗಳಲ್ಲಿ ಇದೇ ಭಯಂಕರವಾದ ವಾತಾವರಣವನ್ನು ನಾವು ನೋಡ್ತಾ ಇದ್ದೀವಿ. ಏನು ಆ ವಾತಾವರಣ ಅಂತಂದ್ರೆ, ಸಾತಾನು ಬಿಟ್ಟು ಬಿಡ್ರಿ, ಅವನು ಈ ಮ್ಯಾಟ್ರಲ್ಲಿ ಅವನಿಲ್ಲ. ಅಲ್ಲಿ ಪ್ರಶ್ನೆ ಬರ್ಕೊಳ್ಳಿ, ವೈ? ತಂದೆ ಮಗನಿಗೆ ಮಧ್ಯದಲ್ಲಿ ಖಡ್ಗ ಅಂದ್ರೆ ವೈ ಅಂತ ಒಂದು ಪ್ರಶ್ನೆ ಹಾಕೊಳ್ಳಿ ಪ್ರಿಯರೇ. ಎರಡನೇದು ನಾವು ನೋಡೋಣ. ನೋಡಿ,
ಮಗಳಿಗೂ ತಾಯಿಗೂ, ತಾಯಿ ಸೊಸೆಗೂ.
ಮಗಳಿಗೂ ತಾಯಿಗೂ, ಇದು ಎರಡನೇ ತಾಯಿ ಮಗಳು ಕಾನ್ಸೆಪ್ಟ್ ನೋಡಿ. ಯೇಸುಸ್ವಾಮಿ ಹೇಳುವ ಮಾತು ಮೇಲೆ ನೀವು ದೃಷ್ಟಿಯನ್ನು ಸಾಧನೆ ಮಾಡಿ. ಇವತ್ತು ಪ್ರತಿಯೊಂದು ತಂದೆ ಮಗ ಮಧ್ಯದಲ್ಲಿರುವ ರಿಲೇಷನ್ ಅನ್ನು ನೀವು ಅರ್ಥ ಮಾಡ್ಕೊಳ್ಳಿ ಹೇಗಿದೆ. ಎರಡನೇ ರಿಲೇಷನ್ ಏನಂತಂದ್ರೆ, ಮಗಳಿಗೆ ತಾಯಿ ಮಧ್ಯದಲ್ಲಿರುವ ರಿಲೇಷನ್ ಹೇಗಿದೆ ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬರು. ಯೇಸು ಸ್ವಾಮಿ ಅನ್ನೋ ಮಾತಲ್ಲಿ ನಾವು ಸ್ವಲ್ಪ ಗಮನಿಸಿ ಆಳವಾಗಿ ಯೋಚನೆ ಮಾಡೋಣ. ಯೇಸು ಸ್ವಾಮಿ ಯಾಕೆ ಈ ಮಾತುಗಳಂತ ಇದ್ದಾನೆ? ತಂದೆಗೆ ಮಗನಿಗೆ ಇಬ್ಬರಿಗೆ ಸೇಡದಂತೆ ನಾನು ಗಲಿಬಿಲಿಯನ್ನು ಉಂಟು ಮಾಡ್ತೀನಿ ಅಂತ ದೇವರಂತ ಇದ್ದಾನೆ.
ಈ ಪ್ರಪಂಚದಲ್ಲಿ ನಾವು ನೋಡಿದ್ರೆ, ಹೆಚ್ಚು ಶಾತವು ನಾವು ನೋಡಿದ್ರೆ, ಮನೆಯಲ್ಲಿ ಯಾರಿಗಾದ್ರೂ ಅಗೇನ್ಸ್ಟ್ ಒಬ್ಬೊಬ್ಬರು ಸೇರಲ್ಲ ಅಂದ್ರೆ ತಂದೆ ಮಗನ ಮಧ್ಯದಲ್ಲಿ ಒಳಗಿನ ಪ್ರೀತಿ ಇರ್ಬೋದೇನೋ ಹೊರತು, ಬಟ್ ಅನೇಕವಾದ ದ್ವೇಷ, ಅನೇಕವಾದ ವ್ಯತಿರೇಕತೆ ಖಂಡಿತವಾಗಿ ಇದ್ದೇ ಇರುತ್ತೆ. ಬಹುಶಃ ಒಂದೇ ಮನೆಯಲ್ಲಿರ್ಬೋದು, ಒಂದೇ ಕುಟುಂಬವಾಗಿರ್ಬೋದು, ಒಂದೇ ಸ್ಥಳದಲ್ಲಿರ್ಬೋದು, ಬಟ್ ಎಲ್ಲೋ ಇಬ್ಬರಿಗೆ ಸೇರಲ್ಲ, ಎಲ್ಲೋ ಇಬ್ಬರಿಗೆ ವೈರತ್ವವು, ಎಲ್ಲೋ ಇಬ್ಬರಿಗೆ ಒಬ್ಬರೊಬ್ಬರು ವಿರುದ್ಧವಾದ ವಿಚಾರಗಳು. ಎರಡನೇದು ಯಾರು? ಯಾರು ಅಂದ್ರೆ ದೇವರ ದೃಷ್ಟಿಯಲ್ಲಿ ಇದ್ದವರ, ಇಲ್ಲದೆ ಇದ್ದವರ. ಸೊ ಇದನ್ನು ನಾವು ಫೋಕಸ್ ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ಕೆಳಗಿನ ಭಾಗದಲ್ಲಿ ನಾವು ಓದಬಹುದು. ಓಕೆ, ನೆಕ್ಸ್ಟ್ ಅಲ್ಲೇ ನಾವು ಹೋಗ್ತಾ ಇದ್ದೀವಿ. ಈಗ ಎರಡನೇ ನೋಡ್ತೀವಿ, ತಾಯಿ ಮಗಳ ಮಧ್ಯದಲ್ಲಿ ವೈರತ್ವವು. ಒಂದಾಗಿರ್ತಾರಂತ ಜನರಿಗೆ ಕಾಣಿಸ್ಬೋದು ಹೊರತು ಅವ್ರ ಮಧ್ಯದಲ್ಲಿ ತುಂಬಾ ವೈರತ್ವವು ಇದ್ದೇ ಇರುತ್ತೆ. ಈಗ ಮೂರನೇ ನೋಡ್ತಾ ಇದೀವಿ. So total complete family pack ಅನ್ನು ನಾವು ನೋಡ್ಲಿಕ್ಕೆ ಇಷ್ಟಪಡೋಣ.
ಸೊಸೆಗೂ ಅತ್ತೆಗೂ ಭೇದ ಹುಟ್ಟಿಸುವುದಕ್ಕೆ ಬಂದನು.
ಆ ಸೊಸೆಗೂ ಅತ್ತೆಗೂ ಮುಂದೆ ಏನಿದೆ?
ಭೇದ ಹುಟ್ಟಿಸುವುದಕ್ಕೆ.
ಭೇದ. ಅಲ್ಲಿ ಬರ್ಕೊಳ್ರಿ, ಭೇದ. ಮನೆಯಲ್ಲಿ ಸೊಸೆ ಅತ್ತೆಯವರು ತುಂಬಾ ಚೆನ್ನಾಗಿರ್ತಾರೆ ಅಂದ್ರೆ ನಮ್ಮಕ್ ಹೋಗ್ಬೇಡ್ರಿ, ಇರ್ತಾರೆ ಒಂದಾಗಿ, ಅವ್ರ ಮಧ್ಯದಲ್ಲಿ ಪ್ರೀತಿ ಇರುತ್ತೆ, ಎಲ್ಲ ಇರುತ್ತೆ. ಸೊಸೆಗೆ ಮೊನ್ನೆ ಒಂದು ಮದುವೆಗೆ ಹೋಗಿದ್ದೆ ನಾನು, ಅಲ್ಲಿ ಕನ್ನಡ ಸ್ಪೀಕರ್ ಒಬ್ಬರು ಮಾತಾಡ್ತಾ ಇದ್ರು. ಮದುವೆಯಾಗಿದ್ದ ಸೊಸೆಯನ್ನು ತಮ್ಮ ಮಗಳಾಗಿ ನೋಡ್ಕೋಬೇಕು, ಆವಾಗಲೇ ಕುಟುಂಬ ಚೆನ್ನಾಗಿ ಇರುತ್ತೆ. ಸೊಸೆಯು ಸಹ ತನ್ನ ಅತ್ತೆಯನ್ನು ಸ್ವಂತ ತಾಯಿಯಾಗೆ ನೋಡ್ಕೋಬೇಕು, ಆವಾಗಲೇ ಸಂಬಂಧಗಳು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು. ನನ್ನ ವರ್ಷನ್ ಏನಂದ್ರೆ, ನೀನು ತಾಯಿಯಾಗಿ ಅನ್ಕೊಂಡ್ರೇನೆ ನೀನ್ ನೋಡಕ್ಕಾಗತ್ತಾ? ಒಬ್ಬ ಸೊಸೆ ಇದ್ದಾಳೆ, ಅತ್ತೆಗೆ ಸೊಸೆ ಅಂದ್ರೆ ಇಷ್ಟವಿಲ್ಲ, ಸೊಸೆಗೆ ಅತ್ತೆ ಅಂದ್ರೂ ಇಷ್ಟ ಇಲ್ಲ. ಇದು ನಾವು ಹೇಳಿದ್ರೆ ತುಂಬಾ ಜನರಿಗೆ ಕೋಪ ಆಗ್ಬೋದೇನೋ. ಅದಕ್ಕೊಂದು ಲಿಮಿಟೇಷನ್ ಕೊಟ್ಟಿದ್ದಾನೆ ದೇವರು. ಆ ಲಿಮಿಟೇಷನ್ ಚೇಂಜ್ ಆಗ್ಬೇಕು. ಆ ಲಿಮಿಟೇಷನ್ ಕ್ರಾಸ್ ಆಗಿದ್ರೆ ಅವ್ರ ಜೀವನಗಳು ಧನ್ಯವಾಗಿರ್ತವೆ. ಆಮೇನ್, ಹಲ್ಲೆಲೂಯಾ. ಸೊ ಅದು ಕೆಳಗೆ ಇದೆ. ಈಗ ಅಲ್ಲಿ ಸ್ಪೀಕರ್ ಹೇಳ್ತಾ ಇದ್ರು, ಮಗಳಾಗಿ ನೋಡ್ಕೋಬೇಕು. ಯಾವ ವಾಕ್ಯ ಹೇಳ್ತಿರೋ? ಮದುವೆಗೆ ವಾಕ್ಯ ಹೇಳ್ಬೇಕಂದ್ರೆ, ಅಮ್ಮ ನೀನು ನಿನ್ನ ಸೊಸೆಯನ್ನು ಮಗಳಾಗಿ ಅನ್ಕೋ ಅಂದ್ರೆ ವಾಕ್ಯ ಏನ್ ಹೇಳುತ್ತೆ? ಮಗಳ ಮಧ್ಯದಲ್ಲೇ ಇಟ್ಟಿದ್ದಾನೆ ಬೆಂಕಿ, ಎಲ್ಲಿ ತಪ್ಪಿಸ್ಕೊಂಡು ಹೋಗ್ತೀರ ನೀನು? ನೀನು ಸ್ವಂತ ಮಗಳಾಗಿ ನೋಡ್ಕೊಂಡ್ರು ಬೆಂಕಿ ಇದೆ, ಸೊಸೆಯಾಗಿ ನೋಡ್ಕೊಂಡ್ರು ಬೆಂಕಿ ಇದೆ. ದೇವರ ವಾಕ್ಯವನ್ನು ಕರೆಕ್ಟ್ ನಾವು ಓದ್ಬೇಕು. ಸೊಸೆಯನ್ನು ಸೊಸೆಯಾಗಿ ನೋಡು ನೀನು. ಆಮೇನ್. ಅತ್ತೆಯನ್ನು ಅತ್ತೆಯಾಗೆ ನೀನು ನೋಡು.
ಇದು ಒಳ್ಳೆ ಕಾಂಬಿನೇಷನ್. ಮಗಳನ್ನು ಮಗಳ ಪ್ರೀತಿಯಿಂದ ಪ್ರೀತಿಸು, ಸೊಸೆಯನ್ನು ಸೊಸೆಯ ಪ್ರೀತಿಯಿಂದ ಪ್ರೀತಿಸು. ಮುಖ್ಯವಾಗಿ ನೋಡಿ, ಮಗಳನ್ನು ಪ್ರೀತಿಸೋದರಲ್ಲಿ ಸಿಸ್ಟಮೆಟಿಕ್ ಡಿಸಿಪ್ಲಿನ್ ಬರಲ್ಲ, ಅರ್ಥ ಮಾಡ್ಕೊಳ್ಳಿ. ಬಟ್ ಸೊಸೆಯ ಜೊತೆಗೆ ಏನ್ ಬರುತ್ತೆ? ಡಿಸಿಪ್ಲಿನ್ ಬರುತ್ತೆ, ಮರ್ಯಾದೆ ಬರುತ್ತೆ. ಒಂದು ಒಳ್ಳೆ ಆ ಗುಣತತ್ವಗಳನ್ನು ನಾವು ಸನ್ಮಾನವನ್ನು ನೋಡ್ತೀವಲ್ಲಿ. ಹಾಲೆಲೂಯ. ಸ್ವಂತ ಮಗಳ ಜೊತೆಗೆ ನಿನಗೆ ಸನ್ಮಾನ ಸಿಗಲ್ಲ, ಆದ್ರೆ ನಿನ್ನ ಸೊಸೆ ಜೊತೆಗೆ ನಿನಗೆ ಒಂದು ಸನ್ಮಾನ ಸಿಗುತ್ತೆ. ಹೇಳ್ರಿ ಆಮೇನ್, ಆಮೇನ್. So that is what the God wants to say. ನಿನ್ನ ಸೊಸೆಯನ್ನು ಸೊಸೆಯಾಗಿಟ್ಕೋ, ಆವಾಗ ಒಳ್ಳೆ ಸನ್ಮಾನ ನಿನಗೆ ಸಿಗುತ್ತೆ. ಆಮೇನ್. ನಿನ್ನ ಅತ್ತೆಯನ್ನು ಅತ್ತೆಯಿಂದ ಸಿಗುವ ಸನ್ಮಾನ ನಿನಗೆ ಮರ್ಯಾದೆಯಾಗಿ ಸಿಗುತ್ತೆ. ಮಗಳಾಗಿ ನೀನು ನೋಡಿದ್ರೆ, ತಾಯಿಯಾಗಿ ನೋಡಿದ್ರೆ ಇಲ್ಲಿ ಒಂದು ಬೆಂಕಿ ಇದೆ ಮತ್ತು ಡಿಸಿಪ್ಲಿನ್ ಇರಲ್ಲ. ಹಲ್ಲೆಲೂಯ. ಇವತ್ತು ಎಷ್ಟು ಜನರ ಕುಟುಂಬಗಳಲ್ಲಿ ನಾವು ನೋಡ್ತೀವಿ, 99% ನಾವು ನೋಡ್ತೀವಿ, ಒಂದು ಲಿಮಿಟೇಷನ್ ದಾಟಿದ್ರೆ ಮಾತ್ರವೇ ಅವ್ರ ಕುಟುಂಬಗಳು ಇನ್ನೊಂದು ಅರ್ಥವಾಗಿರುತ್ತೆ. ಆ ಲಿಮಿಟೇಷನ್ ಒಳಗೆ ಇದ್ರೆ ಏನಾಗುತ್ತೆ ಗೊತ್ತಾ? ಈ ವಾಕ್ಯಗಳು ನೆರವೇರಲಿಕ್ಕೆ ಸಾಧ್ಯವಾಗಿರುತ್ತೆ. ಈಗ ನೋಡಿ ಎಷ್ಟು ಗ್ರೂಪ್ ಆಗಿದ್ದಾವೆ. ತಂದೆ ಮಗಗೆ ಸಂಬಂಧ ಕರೆಕ್ಟ್ ಆಗಿರಲ್ಲ, ತಾಯಿಗೆ ಮಗಳಿಗೆ ಸಂಬಂಧ ಕರೆಕ್ಟ್ ಆಗಿರಲ್ಲ, ಅತ್ತೆಗೆ ಸೊಸೆಗೆ ಮಧ್ಯದಲ್ಲಿ ಏನು ಹುಟ್ಟಿಸ್ತೇನೆ? ಭೇದ ಭಾವವನ್ನು ಹುಟ್ಟಿಸ್ತೇನೆ. ಓಕೆ, ಆಮೇಲೆ ಕೆಳಗೆ ನೋಡೋಣ.
ಹೀಗೆ ಒಬ್ಬ ಮನುಷ್ಯನಿಗೆ ಅವನ ಮನೆಯವರೇ ವೈರಿಗಳಾಗುವರು.
ಸಾಕು ಪ್ರಿಯರೇ, ಇದು ಇನ್ನೂ ಭಯಂಕರವಾದ ಬಾಂಬ್. ಒಬ್ಬ ಮನುಷ್ಯನಿಗೆ ಶತ್ರುಗಳೆಲ್ಲಿರ್ತಾರೆ? ನಿಮ್ಮ ಮನೆಯಲ್ಲೇ ಬಾಂಬ್ ಇದೆ. ಪಕ್ಕದವ್ರು ನೋಡಬೇಡ, ಪಕ್ಕದವ್ರನ್ನು ನೋಡಿ ಅಯ್ಯಯ್ಯಯ್ಯೋ ಅಂತ ಅನ್ಕೋಬೇಡ. ನಿನ್ ಮನೆಯ ಒಳಗೆ ಬಾಂಬ್ ಇಟ್ಕೊಂಡು ಯಾವನೋ ಬಂದು ಬಾಂಬ್ ಹಾಕ್ತಾನೆ, ನನ್ನ ಮುಗೀತು ನನ್ನ ಜೀವನ ಅಂತ ಅನ್ಕೋಬೇಡ. ಹಲ್ಲೆಲೂಯ. ಈಗ ದೇವರ ವಾಕ್ಯ ಏನನ್ನುತ್ತೆ? ನಿನ್ನ ಮನೆಯವರೇ ನಿನಗೆ ವೈರಿಗಳಾಗುವರು, ಶತ್ರುಗಳಾಗ್ತಾರೆ. ಮನೆಯಲ್ಲಿ ನಮಗೆ ಶತ್ರು ಜನರು ಎಷ್ಟೋ ಜನರು ಇರ್ತಾರೆ, ಗಮನಕ್ಕೆ ಕೊಡಲ್ಲ. ಆದ್ರೆ ಮನೆ ಹೊರಗಿನವರು ಏನಾದರೂ ಒಂದು ಮಾತಂದ್ರೆ, ಪಕ್ಕದ ಮನೆಯವನು ಏನಾದರೂ ಒಂದು ಮಾತಂದ್ರೆ, ದೂರ ಬಲಗದವನು ಏನಾದರೂ ಒಂದು ಮಾತಂದ್ರೆ, ನಿನ್ನ ಫ್ರೆಂಡು ನಿನ್ನ ಮನೆ ಬಗ್ಗೆ ಏನಾದರೂ ಒಂದು ಮಾತಂದ್ರೆ, ಹೊರಗಿನವನು ಏನಾದರೂ ನಿನ್ನ ಮನೆಯ ವಿಷಯವನ್ನು ಕೆಡಕಿದರೆ ನೀನೇನ್ ಮಾಡ್ತೀಯ? ಅವನಿಗೆ ರೆಡಿಯಾಗಿರ್ತೀಯ.
ಫೈರ್ ಮಾಡಲಿಕ್ಕೆ. ಆದರೆ ನಿನ್ನ ಮನೆಯಲ್ಲಿ ನಿನ್ನನ್ನು ಎಷ್ಟಂತ ಇದ್ರು ನಿನಗೆ ಗೊತ್ತಿಲ್ಲ. ನಿನ್ನ ಮನೆಯಲ್ಲಿ ನಿನ್ನನ್ನು ಎಷ್ಟು ಜನರು ಗುಣಗುಡ್ತಾ ಇದ್ದಾರೆ ಗೊತ್ತಿಲ್ಲ. ನಿನ್ನ ಮನೆಯಲ್ಲಿ ನಿನಗೆ ವ್ಯತಿರೇಕವಾಗಿ ಎಷ್ಟು ಜನರು ಮಾತಾಡ್ತಾ ಇದ್ದಾರೋ ನಿನಗೆ ಗೊತ್ತಿಲ್ಲ. ನಿನ್ನ ಮನೆಯಲ್ಲಿ ನಿನಗೆ ವ್ಯತಿರೇಕವಾಗಿ ಯಾವ ಯಾವ ಪ್ಲಾನ್ಸ್ ಮಾಡ್ತಾ ಇದ್ದಾರೋ ನಿನಗೆ ಗೊತ್ತಿಲ್ಲ. You don't know anything what is happening in your life. ಶತ್ರುಗಳು ಯಾವಾಗಲೂ ನಾಶ ಮಾಡುವ ಯೋಚನೆ ಮಾಡ್ತಾರೆ. ಅಂದ್ರೆ ನಿನ್ನ ಮನೆಯಲ್ಲೇ ನಿನಗೆ ವಿರುದ್ಧವಾಗಿ ಯಾವುದೋ ಒಂದು ನಡೀತಾ ಇದೆ. You running your family. ನಿನ್ನ ಮನೆ ಹೇಗಿದೆ? ನಮ್ಮ ಮನೆ ಹೇಗಿದೆ? ದಯವಿಟ್ಟು ನಮ್ಮ ಮನೆಗಳಲ್ಲಿ ಶತ್ರುಗಳು ಹುಟ್ಟಬಾರದು. ಇದನ್ನು ನಾವು ಪ್ರಾರ್ಥನೆ ಮಾಡಬೇಕು. ದೇವರೇ, ನನ್ನ ಮನೆಯಲ್ಲಿ ಶತ್ರುಗಳು ಹುಟ್ಟಬಾರದು. ದೇವರೇ, ನನ್ನ ಮಕ್ಕಳಿರಲಿ, ನನ್ನ ತಂದೆ ತಾಯಿ ಇರಲಿ, ನನ್ನ ಹೆಂಡತಿ ಇರಲಿ, ನನ್ನ ಗಂಡ ಇರಲಿ, ನನ್ನ ಸೊಸೆ ಇರಲಿ, ನನ್ನ ಅತ್ತೆ ಇರಲಿ, ನನ್ನ ಮಾವ ಇರಲಿ, ಯಾರೂ ಇರಲಿ, ನನ್ನ ಬಗ್ಗೆ ತಪ್ಪಾಗಿ ಯೋಚನೆ ಮಾಡಬಾರದು. We all are one family. ನಾವೆಲ್ಲರೂ ಒಂದೇ ಕುಟುಂಬ, ನಾವೆಲ್ಲರೂ ಒಂದೇ ಮಕ್ಕಳು, ನಾವೆಲ್ಲರೂ ಒಂದೇ ವಂಶದವರು, ನಾವೆಲ್ಲರೂ ನಿನ್ನ ಮಕ್ಕಳಾಗಿದ್ದೇವೆ. ಅದಕ್ಕೆ ನಮ್ಮ ಮನೆಯಲ್ಲಿ ಒಬ್ಬೊಬ್ಬರು ವಿರುದ್ಧವಾಗಿ ಇರಬಾರದು, ಭಿನ್ನಾಭಿಪ್ರಾಯಗಳು, ಭೇದ ಭಾವವು ಬರಬಾರದು. ಇದು ನನ್ನ ಕುಟುಂಬ, ನೀನು ಉಂಟು ಮಾಡಿದ ಕುಟುಂಬ, ನಿನ್ನ ಶಿಲುಬೆಯ ರಕ್ತದಿಂದ ಅಭಿಷೇಕಿಸಿರುವ ಕುಟುಂಬ. ಈ ಕುಟುಂಬದಲ್ಲಿ ಈ ಭೇದ ಭಾವ ಇರಬಾರದು ಅಂತ ಪ್ರತಿ ಒಬ್ಬ ಕ್ರೈಸ್ತನು ಮೊಣಕಾಲನ್ನು ಊರಿದು ಕುಟುಂಬಗೋಸ್ಕರ ಪ್ರಾರ್ಥನೆ ಮಾಡೋನಾಗಿರಬೇಕು. ಹೆಸರಿಗೆ ಎಲ್ಲರೂ ಪ್ರಾರ್ಥನೆಗಳಿಗೆ ಹೋಗುವವರಾಗಿರ್ತಾರೆ. ಇವತ್ತು ಎಷ್ಟೋ ಸಭೆಗಳು ಸಂಡೇ ಅಂದ್ರೆ ಎಷ್ಟೋ ಚರ್ಚಸ್ ನೋಡ್ತೇವೆ, ಎಲ್ಲ ಸಭೆಗಳಲ್ಲಿ ಕುಟುಂಬ ಕುಟುಂಬಗಳಾಗಿ ಹೋಗ್ತಾ ಇರ್ತಾರೆ. ಬಟ್ ಇಲ್ಲಿ ವಾಕ್ಯವೇನು ಹೇಳ್ತಾ ಇದೆ? Your family is against you. ಯಾಕೆ ನಾವು ಮೊದಲು ಅನ್ಕೊಂಡಿದೀವಲ್ಲ, ಯಾಕೆ? ಕೆಳಗೆ ಓದೋಣ. 37ನೇ ವಚನದಲ್ಲಿ ನಾವು ನೋಡ್ತೇವೆ,
ತಂದೆಯ ಮೇಲಾಗಲಿ,
ತಂದೆಯ ಮೇಲೆ ಆಗಲಿ, ತಾಯಿಯ ಮೇಲೆ ಆಗಲಿ,
ತಾಯಿಯ ಮೇಲೆ ಆಗಲಿ, ನನ್ನ ಮೇಲೆ ಇಡುವುದಕ್ಕಿಂತ
ನನ್ನ ಮೇಲೆ ಇಡುವಕ್ಕಿಂತ
ಹೆಚ್ಚಾದ ಮಮತೆಯನ್ನು ಇಡುವವನು
ಹಲ್ಲೆಲೂಯ, ಹೆಚ್ಚಾದ ಮಮತೆ ಇಡುವವನು
ನನಗೆ ಯೋಗ್ಯನಲ್ಲ, ಯೋಗ್ಯನಲ್ಲ.
ನನಗೆ ಯೋಗ್ಯನಲ್ಲ. ಆಮೇನ್. ಈಗ ಮೊದಲು ನಮ್ಮೊಂದು ಯೋಚನೆ ಮಾಡಿ, ತಮ್ಮ ತಮ್ಮ ಶಿಲುಬೆಯನ್ನು ಹೊತ್ಕೋಬೇಕು ಅಂತಂದ್ರಲ್ಲ, ಪ್ರಾಣ, ತನ್ನ ಹೃದಯ, ಸಂಪೂರ್ಣ ಜೀವನ ಯಾರಿಗೆ ಸಮರ್ಪಣೆ? ಯಾರಿಗೆ? ದೇವರಿಗೆ. ಓಕೆ, ನಿಮ್ಗೆ ಅಲ್ಲೇ ಅರ್ಥ ಆಗ್ಬೇಕಂದ್ರೆ ನಾವು ಕೆಳಗೆ ಓದ್ಕೊಂತ ಬಂದ್ರೆ ಇಲ್ಲಿ ಕೆಳಗೆ ಅಂತ ಇದ್ದಾನೆ, ಯಾರಾದರೂ ತಂದೆಯ ತಾಯಿಯನ್ನು ಮೇಲೆ ಪ್ರೀತಿ ಇಡೋರು. ಇವತ್ತು ನಾನು ಇಲ್ಲಿರುವ ಎಲ್ಲರನ್ನು ಕೇಳ್ತೇನೆ, ಎಷ್ಟು ಜನರು ನಿಮ್ಮ ತಂದೆ ತಾಯಿಯವರನ್ನು ಪ್ರೀತಿ ಮಾಡ್ತೀರಾ? ಮಾಡಲ್ವಾ?
ಕೈ ಎತ್ತಿದ್ರೆ ಏನ್ ಮಾತಾಡ್ತಾನೋ ಸ್ವಾಮಿ ಅಂತ ಅದೊಂದು ಭಯ ನಿಮ್ಗೆ. ನಾನು ಏನು ಮಾತಾಡಲ್ಲ. ಪ್ರತಿ ಒಬ್ಬರ ಕುಟುಂಬದಲ್ಲಿ ತಂದೆ ತಾಯಿಯವರಂದ್ರೆ ಎಲ್ರಿಗೆ ಏನಿರುತ್ತೆ? ಪ್ರೀತಿ. ನೋಡಿ, ಧರ್ಮೋಪದೇಶ ಕಾಂಡದಲ್ಲಿ ನೋಡಿದ್ರೆ, ಜ್ಞಾನ ಉಕ್ತಿಗಳಲ್ಲಿ ನೋಡಿದ್ರೆ, ತಂದೆ ತಾಯಿಯವರನ್ನು ಸನ್ಮಾನಿಸಿದ್ದವರ ಜೀವನ ಹೆಚ್ಚಾಗತ್ತಾ ಕಡಿಮೆ ಆಗತ್ತಾ? ಈಗ ಏನ್ ಮಾಡ್ಬೇಕು? ಪ್ರತಿಯೊಬ್ಬರು ತಂದೆ ತಾಯಿಯವರನ್ನು ಪ್ರೀತಿ ಮಾಡಿ. ಬಹುಶಃ ಅವರಲ್ಲಿ ನಿರ್ಲಕ್ಷಣೆಗಳಿರ್ಬೋದು, ತಪ್ಪುಗಳಿರಬಹುದು, ಪರಿಶುದ್ಧತೆ ಇರಬಹುದು, ದೇವರ ಮಕ್ಕಳಾಗಿರ್ಬೋದು, ದೇವರಿಗೆ ದೂರವಾಗಿರಬಹುದು. It doesn't matter if you are a follower of Christ. ನೀನು ಯೇಸು ಕ್ರಿಸ್ತನ ಮಗನಾಗಿ ಇದ್ರೆ, ಯೇಸು ಕ್ರಿಸ್ತನನ್ನು ಹಿಂಬಾಲಿಸುವ ಮಗಳಾಗಿ ನೀನಿದ್ರೆ, ನಿನ್ನ ಕರ್ತವ್ಯವೇನು ಗೊತ್ತಾ? ತಂದೆ ತಾಯಿಯವರನ್ನು ಪ್ರೀತಿಸಬೇಕು. ಅದು ಲಿಮಿಟ್ ಇಟ್ಟಿದ್ದಾನೆ. ಯೇಸು ಕ್ರಿಸ್ತನಕ್ಕಿಂತ ಹೆಚ್ಚಾದ ಪ್ರೀತಿ ಇರಬಾರದು, ಅದು ಲಿಮಿಟ್ ಇಟ್ಟಿದ್ದಾನೆ. ತಂದೆ ತಾಯಿಯವರನ್ನು ಚೆನ್ನಾಗಿ ನೋಡದೇ ಇದ್ದವರ ಪರಿಸ್ಥಿತಿ ಹೇಗಾಗುತ್ತೋ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಒಂದು ಉದಾಹರಣೆ ನಾವು ನೋಡಿದ್ರೆ, ಈಗ ಅಬ್ರಹಾಮನಿಗೆ ತನ್ನ ಮಗ ಅಂದ್ರೆ ತುಂಬಾ ಪ್ರೀತಿ ಪ್ರಿಯರೇ. ಎಷ್ಟೋ ವರ್ಷಗಳಾದ್ಮೇಲೆ ಹುಟ್ಟಿದ ಮಗನೇ ಅಲ್ಲ. ಯೋಚನೆ ಮಾಡಿ, ಬಂಗಾರ, ಬೆಳ್ಳಿ, ಚಿನ್ನದ ಆವರಣಗಳು ಎಷ್ಟೋ ಕೋಟ್ಯಾಂತರ ಲಕ್ಷಾಂತರ ಇದಾವೆ. ದೇವರು ಏನು ಬೇಡಿದ್ರು? ದುಡ್ಡು ಬೇಡಿದ್ರ? ಹೃದಯ ಬೇಡಿದ್ರ? ಹೃದಯ. ಈಗ ಅಬ್ರಹಾಮನಿಗಂತಾನೆ, ಎಷ್ಟೋ ವರ್ಷಗಳಾದ ಮೇಲೆ ಹುಟ್ಟಿರುವ ನಿನ್ನ ಮಗನನ್ನು ನನಗೆ ಬಲಿ ಕೊಡಬೇಕು ನೀನು. ಅಬ್ರಹಾಮ ಏನಂತಾನೆ ಪ್ರಿಯರೇ? ಇಲ್ಲ ಅಂತಾನ? ಓಕೆ ಅಂತಾನ? ಓಕೆ ಅಂತಾನೆ. ಓಕೆ ಅನ್ನೋದರಲ್ಲಿ ಅರ್ಥ ಬೇರೆ ಇರುತ್ತೆ, ಅದನ್ನು ಮಾಡೋದ್ರಲ್ಲಿ ಅರ್ಥ ಬೇರೆ ಇರುತ್ತೆ. ಯಾವಾಗ ಯೋಚನೆ ಮಾಡ್ರಿ. ತುಂಬಾ ಜನರು, ನೀವು ಸಹ, ನಾವು ದೇವರು ಹೇಳಿದ್ದನ್ನು ಓಕೆ ಅಂತೀವಿ, ಎಸ್ ಸರ್, ಓಕೆ ಜೀಸಸ್ ಅಂತೀವಿ ನಾವು. ಬಟ್ ಅದನ್ನು ಕ್ರಿಯೆದ ಮುಖಾಂತರ ನೆರವೇರಿಸೋದರಲ್ಲಿ ಎಷ್ಟೋ ನಿರ್ಲಕ್ಷ್ಯಗಳು ಬರ್ತಾ ಇರ್ತವೆ ನಮ್ಮಲ್ಲಿ. We have to fight against it. ನಾವು ಅದನ್ನು ಹೋರಾಟ ಮಾಡಬೇಕು, ನಮ್ಮನ್ನು ನಾವು ಭದ್ರಪಡಿಸ್ಕೋಬೇಕು. ಆಮೇನ್. ಬಟ್ ಅಬ್ರಾಮ್ ವಿಷಯದಲ್ಲಿ ಓಕೆ ಅಂದಿದ ತಕ್ಷಣವೇ ಯಾರಿಗ್ ಗೊತ್ತಿಲ್ಲದೆ ಮಗನನ್ನು ರೆಡಿ ಮಾಡ್ತಾನೆ, ಕತ್ತಿಯನ್ನು ಕಟ್ತಾನೆ, ಕಟ್ಟಿಗೆಗಳನ್ನು ಕಟ್ತಾನೆ, ಸ್ವಂತ ಆತನೇ ಕೆಲಸ ಮಾಡ್ತಾನೆ, ಸೈನಿಕರನ್ನು ಶಿಷ್ಯರನ್ನು ತಗೊಳ್ತಾನೆ, ಹೋಗ್ತಾನೆ. ಬೆಟ್ಟದ ಮೇಲೆ ಹೋಗಿ ಶಿಷ್ಯರನ್ನು ಅಂತಾನೆ, ಸೇವಕರನ್ನು ನೀವು ಇಲ್ಲೇ ಇರಿ ಕೆಳಗೆ, ನಾನು ನನ್ನ ಮಗ ಹೋಗ್ತೀವಂತಾನೆ. ಬೆಟ್ಟದ ಮೇಲೆ ಹತ್ತಿ ಬರ್ತಾನೆ. ಹತ್ತಿ ಬಂದ ಮೇಲೆ ಅಲ್ಲಿ ಸುಮ್ಮನೆ ಡೈರೆಕ್ಟ್ ಬಲಿಗೆ ಹೋಗ್ತಾನ, ಯಜ್ಞವೇದಿಯನ್ನು ಕಟ್ತಾನ. ಏನ್ ಮಾಡ್ತಾನೆ? ಫಸ್ಟ್ ಬೆಟ್ಟ ಹತ್ತಿದ ಮೇಲೆ ಅಷ್ಟು ಓಲ್ಡ್ ಮನುಷ್ಯ, ವಯಸ್ಸಾಗಿದ್ದ ಮನುಷ್ಯ, ಅಷ್ಟು ಓಲ್ಡ್ ಆಗಿದ್ದವನು ಬೆಟ್ಟೆ ಹತ್ತಿ ಅಲ್ಲಿರುವ ಕಲ್ಲುಗಳೆಲ್ಲ ಜೋಡಿ ಮಾಡಿ ಅವನು ಕಟ್ತಾನೆ.
ಯಾಕೆ? ತನ್ನ ಮಗನನ್ನು ಅರ್ಪಣೆ ಮಾಡೋದಿಕ್ಕೆ. ನೋಡಿ, ದೇವರನ್ನು ನಾನು ಪ್ರೀತಿ ಮಾಡ್ತಾ ಇದ್ದೇನೆ ಅಂತ ಹೇಳೋದು ಮಾತ್ರವೇ ಅಲ್ಲ, ಆ ಪ್ರೀತಿಗೆ ಬದಲಾಗಿ ನಾವು ಹೇಗೆ ಅದನ್ನು ತೋರಿಪಡಿಸ್ತಾ ಇದ್ದೀವಿ ಅನ್ನೋದು ಇದು ಬಹಳ ಪ್ರಾಮುಖ್ಯವಾಗಿದೆ. ಈಗ ನೋಡಿ, ದೇವರಂದ್ರೆ ನನಗೆ ಪ್ರೀತಿ, ನಾನು ದಿನ ಪ್ರೇಯರ್ ಮಾಡ್ತಾ ಇದ್ದೀನಿ, ದಿನ ವಾಕ್ಯ ಓದ್ತಾ ಇದ್ದೀನಿ ಅಂತ ಇದ್ದೀರಾ. ಆದ್ರೆ ನಿನ್ನ ಮನೆಯಲ್ಲಿ ನೀವ್ ಹೇಗಿದ್ದೀರಾ? Are you maintaining the healthy relationship? I love my God ಅಂತೀರಾ. If you are loving God, you must obey what the God said to you. ನೀನು ದೇವರನ್ನು ಪ್ರೀತಿಸ್ತಾ ಇದ್ರೆ, ನಿನಗೆ ದೇವರಂದ್ರೆ ಇಷ್ಟ ಅಂದ್ರೆ, ದೇವರು ಹೇಳಿದ್ದನ್ನು ಮೊದಲು ನೀನು ಏನ್ ಮಾಡಬೇಕು? ನೆರವೇರಿಸ್ಬೇಕಪ್ಪ. ಈಗಿಲ್ಲಿ ನಾವು ನೋಡ್ತೀವಿ, ನನಗೆ ಮಗಂದ್ರೆ ಪ್ರೀತಿ, ನಾನು ಕೊಡಲ್ಲ ಅಂತ ಪಲ್ಟಿ ಒಡ್ಲಿಲ್ಲ ಅಬ್ರಹಾಮನು. ಹೋಗಿ ಕತ್ತಿ ಎತ್ತಿ ಹೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆವಾಗ ಏನ್ ಗೊತ್ತಾಗಿದೆ, ಅರ್ಥವಾಯ್ತಾ? ತನ್ನ ಮಗನಕ್ಕಿಂತ ಹೆಚ್ಚು ಪ್ರೀತಿ ಯಾರ ಮೇಲಿದೆ? ದೇವರ ಮೇಲಿದೆ. ಯಾಕೆ ಗೊತ್ತಾ? ತನಗೆ ಮಗನನ್ನು ಕೊಟ್ಟಿರೋದು ಯಾರು? ದೇವರೇ. ಆಮೇನ್. So he focused on God. He know he loves his son. ಆತನ ಮಗ ಅಂದ್ರೆ ತುಂಬಾ ಪ್ರಾಣ ಯಾರಿಗೆ? ಅಬ್ರಹಾಮನಿಗೆ. ಆದರೆ ಪ್ರಾಣ ಕೊಡುವಂತಂದ್ರೆ ಪ್ರಾಣ ಕೊಡ್ತಾನೆ ಯಾರು? ಅಬ್ರಹಾಮನು. ಬಟ್ ದೇವರು ಯಾರು ಪ್ರಾಣ ಕೇಳಿದ್ರು? ತನ್ನ ಹೃದಯ ಯಾರ ಮೇಲೆ ಹೆಚ್ಚು ಇಷ್ಟ ಇಟ್ಕೊಂಡಿದಾನೋ ತನ್ನ ಮಗನ ಪ್ರಾಣವೇ ಕೇಳಿದ್ರು. ಅಲ್ಲಲ್ಲೂಯ. ನಿನಗೆ ಮಗ ಇರ್ಬೋದು, ನಿನಗೆ ಪ್ರೀತಿ ಇದೆ, ನಿನ್ನ ಮಕ್ಕಳಿರ್ಬೋದು, ಪ್ರೀತಿ ಇದೆ, ಕುಟುಂಬ ಇದೆ, ಪ್ರೀತಿ ಇದೆ, ಎಲ್ಲ ಇದೆ. ಬಟ್ ಎಲ್ಲರಿಗಿಂತ ಹೆಚ್ಚು ಪ್ರೀತಿ ಯಾರ ಮೇಲೆ ಇಡಬೇಕು ನೀನು? ಯಾವುದನ್ನು ನಿನ್ನ ಮನೆಯಲ್ಲಿ ಅವೆಲ್ಲವನ್ನು ಪಕ್ಕದಲ್ಲಿಟ್ಟು ನೀನು ಓಡ್ಕೊಂತ ಯಾರನ್ನು ಪ್ರೀತಿ ಮಾಡ್ತಾ ಇದೀಯ ಅಂತ ತೋರಿಸ್ಬೇಕು? ನಿನ್ನ ದೇವರನ್ನು ಪ್ರೀತಿ ಮಾಡಬೇಕು. ನೀನು ಯಾವಾಗ ನಿನ್ನ ದೇವರನ್ನು ಎಲ್ಲರಿಗಿಂತ ಹೆಚ್ಚು ಮನೆಯಲ್ಲಿ, ಇನ್ಕ್ಲೂಡಿಂಗ್ your family members, ನಿನ್ನ ಫ್ಯಾಮಿಲಿ ಮೆಂಬರ್ಸ್ಗಿಂತ ಹೆಚ್ಚು ಯಾರು? ನಿನ್ನ ದೇವರು. ಯಾಕಂದ್ರೆ ನಿನ್ನ ಫ್ಯಾಮಿಲಿ ಮೆಂಬರ್ಸ್ ಅನ್ನು ಕಾಯೋರು ಯಾರು? ನೀನ ದೇವರ. ದೇವರು. ನಿನ್ನ ಪ್ರೀತಿ ಯಾರದು? ದೇವರ ಮೇಲೆ ಇರ್ಬೇಕು. ಆವಾಗ ನಿನ್ನ ಮನೆಯಲ್ಲಿ ಪ್ರೀತಿ ಇರುತ್ತೆ. ಇಲ್ಲಿ ಕಾಂಬಿನೇಷನ್ ನಾವು ನೋಡ್ತಾ ಇದ್ದೀವಿ. 10ನೇ ಅಧ್ಯಾಯ ಕೆಳಗಿನ ವಚನದಲ್ಲಿ ನೀವು ಎಲ್ಲರಿಗಿಂತ ಹೆಚ್ಚು ಯಾರನ್ನು ಪ್ರೀತಿ ಮಾಡಬೇಕು? ನನ್ನನ್ನು ಪ್ರೀತಿ ಮಾಡಬೇಕು. ಒಂದ್ ವೇಳೆ ನೀನು ಪ್ರೀತಿ ಮಾಡಿಲ್ಲ, ನೀನು ಯೋಗ್ಯನಲ್ಲ ಅಂತ ಇದ್ದಾನೆ. ಹಲ್ಲೆಲೂಯ. ಕೆಳಗಿನ ವಚನದಲ್ಲಿ ನಾವು ನೋಡ್ತೀವಿ, ಶಿಲುಬೆಯನ್ನು ಹೊತ್ತುಕೋ ಅಂತ ಕೆಳಗೆ ಹೇಳಿರೋದು ನಾವು ನೋಡ್ತೀವಿ. ಪ್ರಿಯರೇ, ಶಿಲುಬೆ ಅಂದರೆ ಯೇಸು ಕ್ರಿಸ್ತನಿಗೆ ನಿನ್ನ ಜೀವನವನ್ನು ಸಮರ್ಪಿಸಿಕೊಳ್ಳೋದು. ಓಕೆ, ಯಾವಾಗ ಕುಟುಂಬಗಳಲ್ಲಿ ದೇವರ ಮೇಲೆ ಹೆಚ್ಚು ಪ್ರೀತಿ ಇರುತ್ತೆ ನೋಡಿ, ಅವ್ರ ಮನೆಗಳಲ್ಲೇ ಸಮಾಧಾನ ಇರುತ್ತೆ. ಹೇಳ್ರಿ ಆಮೇನ್.
ಗಂಡ ಹೆಂಡತಿ ಮಧ್ಯದಲ್ಲಿ ಸಮಾಧಾನ ಇರುತ್ತೆ, ಅತ್ತೆ ಸೊಸೆ ಮಧ್ಯದಲ್ಲಿ ಸಮಾಧಾನ ಇರುತ್ತೆ. ಹಲ್ಲೆಲೂಯ. ಚಿಕ್ಕ ಚಿಕ್ಕ ವಿಷಯಗಳು ಬರುತ್ತೆ, ಬರಲ್ಲಂತಲ್ಲ, ಚಿಕ್ಕ ಚಿಕ್ಕ ವಿಷಯಗಳು ಇರ್ತವೆ, ಬಟ್ ದೊಡ್ಡದಾಗಿರಲ್ಲ. ಹಲ್ಲೆಲೂಯ. ಸ್ಮಾಲ್ ಡಿಸ್ಪ್ಯೂಟ್ಸ್ ಇರ್ತವೆ, ಅದು ಇರಲೇಬೇಕು. ಅದಿದ್ದರೇನೆ ನಿಮ್ಮ ಮಧ್ಯದಲ್ಲಿ ಪ್ರೀತಿ ಇದೆಯಾ ಇಲ್ಲ ಅನ್ನೋದು ಗೊತ್ತಾಗೋದು. ಹೇಳ್ರಿ ಆಮೇನ್. ಹಲ್ಲೆಲೂಯ. ನಥಿಂಗ್ ಅಂದ್ರೆ ಏನು ಇಲ್ಲ ಅಂತಲ್ಲ, ಕೆಲವೊಂದು ಡಿಸ್ಪ್ಯೂಟ್ಸ್ ಮಧ್ಯದಲ್ಲಿರಬೇಕು. ಮಕ್ಕಳ ತಂದೆ ತಾಯಿಯರ ಮಧ್ಯದಲ್ಲಿರಬೇಕು, ಮಗನ ತಂದೆ ಮಧ್ಯದಲ್ಲಿರಬೇಕು, ಮಗಳ ತಾಯಿ ಮಧ್ಯದಲ್ಲಿರಬೇಕು, ಗಂಡ ಹೆಂಡತಿ ಮಧ್ಯದಲ್ಲಿರಬೇಕು, ಅತ್ತೆ ಸೊಸೆಂದ್ರ ಮಧ್ಯದಲ್ಲಿರಬೇಕು, ತಂದೆ ತಾಯಿಯರು ಮಕ್ಕಳ ಕುಟುಂಬಗಳ ಮಧ್ಯದಲ್ಲಿ ಕೆಲವು ಚಿಕ್ಕ ಚಿಕ್ಕ ಡಿಸ್ಪ್ಯೂಟ್ಸ್ ಇರಬೇಕು. Without that you cannot run your family. Amen. ಕೆಲವೊಂದು ತೊಂದರೆಗಳು, ಕೆಲವೊಂದು ವಿಷಯಗಳು ಇದ್ದೇ ಇರ್ತವೆ, ಅದು ಇಲ್ಲದೆ ನಿನ್ನ ಕುಟುಂಬ ನಡಲಿಕ್ಕೆ ಸಾಧ್ಯವಿಲ್ಲ. Because you running one system, you running your family. ಫ್ಯಾಮಿಲಿಯಲ್ಲಿ ಎಲ್ಲರೂ ಒಂದೊಂದು ಅಭಿಪ್ರಾಯಗಳಿರ್ತವೆ, ಪ್ರತಿ ಒಬ್ಬೊಬ್ಬರದ್ದು ಒಂದೊಂದು ಮೆಂಟಾಲಿಟಿ ಇರುತ್ತೆ. ಎಲ್ಲರನ್ನು ಕೂಡಿ ನೀನು ನಡೆಸ್ಬೇಕಂದ್ರೆ ಅದು ಸಾಧ್ಯವಾದ ವಿಷಯ ಅಲ್ಲ, ಅಸಾಧ್ಯವಾದ ವಿಷಯ. ಅದಕ್ಕೆ ಕೆಲವೊಂದು ಕ್ಲಾಶ್ ಆಗ್ತವೆ. ಅವೆಲ್ಲವೂ ಹೇಗಿರ್ಬೇಕಂದ್ರೆ ಚಿಕ್ಕ ಚಿಕ್ಕವಾಗಿರ್ಬೇಕು, ಬ್ರಾಡ್ ಆಗಿ ಹೋಗ್ಬಾರ್ದು. ಹೇಳ್ರಿ ಆಮೇನ್. ಅಂದ್ರೆ ಯಾರು ದೇವರನ್ನ ಹೆಚ್ಚು ಪ್ರೀತಿ ಮಾಡ್ತಾರೋ ಎಲ್ಲರಿಗಿಂತ ಹೆಚ್ಚು, ಅವನೇ ತನ್ನ ಕುಟುಂಬದ ಬಗ್ಗೆ ಚಿಂತನೆ ಮಾಡೋನಾಗಿರ್ತಾನೆ, ಅವನೇ ತನ್ನ ಕುಟುಂಬದಲ್ಲಿ ಯೋಗ್ಯನಾಗಿರ್ತಾನೆ. ಅವರ ಕುಟುಂಬಗಳ ಮಧ್ಯದಲ್ಲೇ ಸಮಾಧಾನ ಬರುತ್ತೆ, ಸಂತೋಷ ಬರುತ್ತೆ. ಆಮೇನ್, ಹಲ್ಲೆಲೂಯ. ಈಗ ಆ ಕುಟುಂಬ ದೇವರಿಗೆ ಹೇಗಿರುತ್ತೆ? ಯೋಗ್ಯವಾಗಿರುತ್ತೆ. But there is a great responsibility on you. ದೇವರು ಈ ಕುಟುಂಬ ಫ್ಯಾಮಿಲಿ ಮೆಂಬರ್ಸ್ ಅನ್ನು ಯಾಕೆ ಈ ವಾಕ್ಯದಲ್ಲಿ ತಂದಿಟ್ಟಿದ್ದಾನಂದ್ರೆ, ತುಂಬಾ ಜನರು ತಮ್ಮ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಟ್ರಸ್ಟ್ ಆಗಿರ್ತಾರೆ. ಎಲ್ಲರಿಗಿಂತ ಟ್ರಸ್ಟ್ ಹೆಚ್ಚು ಯಾರ ಮೇಲೆ ಇರಬೇಕು? ದೇವರ ಮೇಲೆ ಇಡಬೇಕು. ಅದನ್ನು ಬಿಟ್ಟು ನಿನ್ನ ತಾಯಿಯನ್ನು ಪ್ರೀತಿ ಮಾಡ್ತಾ ಇದೀಯಾ, ತಮ್ಮನನ್ನು ಪ್ರೀತಿ ಮಾಡ್ತಾ ಇದೀಯಾ, ಎಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಡೈಲಾಗ್ ಹೊಡಿತಾ ತೋರಿಸೋ ಈ ನಟನೆ ಮಾಡಬೇಡ್ರಿ. ನೀವು ಹೆಚ್ಚು ಪ್ರೀತಿ ದೇವರನ್ನು ಮಾಡಿ, ಆ ದೇವರ ಪ್ರೀತಿ ನಿನ್ನ ಪ್ರೀತಿಯ ಮುಖಾಂತರ ನಿನ್ನ ಮಕ್ಕಳ ಕುಟುಂಬಗಳ ಮೇಲೆ, ನಿಮ್ಮ ಕುಟುಂಬಗಳ ಸಂಬಂಧಗಳ ಮೇಲೆ ಬಲವಾಗಿರುತ್ತೆ. That is the church of God. Hallelujah. ದೇವರ ಸಭೆಯಲ್ಲಿ ವಿಶ್ವಾಸಿಗಳು ಬಲವಾಗಿರಬೇಕಂದ್ರೆ ಮೊದಲು ಕುಟುಂಬದಲ್ಲಿ ಬಲವಾಗಿರಬೇಕು. ಆಮೇನ್. When family is strong, you will become a strong pillar in the church of God. ನೀನು ದೇವರ ಸನ್ನಿಧಿಯಲ್ಲಿ ಬಲವಾದ ಸ್ತಂಭವಾಗಿ ನೀನಿರಬೇಕಂದ್ರೆ ಮೊದಲು ನಿನ್ನ ಕುಟುಂಬದಲ್ಲಿ ಬಲವಾಗಿ ವ್ಯಕ್ತಿಯನಾಗಿರಬೇಕು, ವ್ಯಕ್ತಿಗಳಾಗಿರಬೇಕು. ಒಂದು ಬಲವಾದ ಕುಟುಂಬ ಸಭ್ಯರಾಗಿ ನೀವು ಒಂದಾಗಿ ನಡೆಯಬೇಕು. ಈ ಮಧ್ಯದಲ್ಲಿ, ಈ ವ್ಯವಹಾರ ಮಧ್ಯದಲ್ಲಿ ನಿಮ್ಮನ್ನು ನೀವು ಜಯಿಸಿಕೊಳ್ಳುವವರಾಗಿರಬೇಕು. ತುಂಬಾ ಕ್ರೈಸ್ತರ ಕುಟುಂಬಗಳಲ್ಲಿ ಈ ಯುದ್ಧಗಳು ನಡೀತಾ ಇರ್ತವೆ. ಬಟ್ ಆ ಯುದ್ಧ ನಿನ್ನಲ್ಲಿದೆ ಅಂದ್ರೆ ನೀನು ಹೆಚ್ಚು ದೇವರಿಗೆ ಪ್ರೀತಿ ಇಲ್ಲ, ಅದಕ್ಕೆ ಯುದ್ಧ ಇದೆ. ಯಾವಾಗ ನೀನು ನಿನ್ನಕ್ಕಿಂತ ಹೆಚ್ಚು ದೇವರಿಗೆ ಪ್ರೀತಿ ಮಾಡೋದು ಪ್ರಾರಂಭ ಮಾಡ್ತೀಯೋ, ಈ ಕುಟುಂಬಗಳೆಲ್ಲ ಯುದ್ಧಗಳನ್ನು ದೇವರೇ ತೆಗೆದುಬಿಟ್ಟು ನಿನ್ನ ಕುಟುಂಬವನ್ನು ತಯಾರು ಮಾಡ್ತಾನೆ. ಹಲ್ಲೆಲೂಯ. ಸೊ ಅದಕ್ಕೆ ದೇವರ ದೃಷ್ಟಿ ಯಾರ ಮೇಲಿದೆ?
ಕುಟುಂಬದ ಮೇಲೆ ಇದೆ. ಎಲ್ಲರೂ ಕೂಡಿರಬೇಕಂತ ಶಿಲುಬೆಯ ಮೇಲೆ ಯೇಸು ಸ್ವಾಮಿ ತನ್ನ ಪ್ರಾಣವನ್ನೇ ಕೊಟ್ಟರು. ಆ ನೋವು ಇರುವಾಗ ಅಂತಾನೆ, ತಾಯಿ ಇವನೇ ನಿನ್ನ ಮಗ, ಶಿಷ್ಯನೇ ಇವಳೇ ನಿನ್ನ ತಾಯಿ. ತಾಯಿಯನ್ನು ಪ್ರೀತಿ ಮಾಡ್ತಾನೆ ಶಿಲುಬೆಯಿಂದ. ತನ್ನ ಬಾಧ್ಯತೆ ಅದು. ಯಾವಾಗಾದ್ರೂ ನಾವು ಬರೀ ಬದುಕುವಾಗ ಯೋಚನೆ ಮಾಡೋರಾಗಿರಬಾರ್ದು. ನಾನು ಸತ್ತ ಮೇಲೆಯೂ ಸಹ ನನ್ನ ಕುಟುಂಬ ಹೇಗಿರಬೇಕು, ನನ್ನ ತಾಯಿ ಹೇಗಿರಬೇಕು, ನನ್ನ ತಂದೆ ಹೇಗಿರಬೇಕು, ನನ್ನ ಮಕ್ಕಳು ಹೇಗಿರಬೇಕು ಅಂತ ಮೊದಲೇ ಪ್ಲಾನ್ ಮಾಡಿ ದೇವರ ಕೈಗೆ ನೀನು ಒಪ್ಪಿಸಬೇಕು. ಆಮೇನ್. ತನ್ನನ್ನು ತಾನು ದೇವರಿಗೆ ಒಪ್ಪಿಸ್ತಾ ತನ್ನ ಬಾಧ್ಯತೆಯನ್ನು ನೆರವೇರಿಸಿದನು. ಇವತ್ತು ನಾವು ಸಹ ನಮ್ಮ ಬಾಧ್ಯತೆ ದೇವರನ್ನು ಪ್ರೀತಿ ಮಾಡೋದು ಫಸ್ಟ್ ಬಾಧ್ಯತೆ. ಈ ಬಾಧ್ಯತೆಯಲ್ಲಿ ಇನ್ನೊಂದು ಬಾಧ್ಯತೆ ಏನಂದ್ರೆ, ನಮ್ಮ ಕುಟುಂಬವನ್ನು ದೇವರಿಗೆ ಮಹಿಮೆಕರವಾಗಿ ಇಟ್ಟುಕೊಂಡು ನಡೆಯುವ ಬಾಧ್ಯತೆಯು ಸಹ ದೇವರು ನಮ್ಮೆಲ್ಲರಿಗೆ ಒಪ್ಪಿಸಿದ್ದಾನೆ. ದೇವರ ವಾಕ್ಯವು ನಮ್ಮೆಲ್ಲರಿಗೋಸ್ಕರ ಆಶೀರ್ವಾದ ಮಾಡಲಿ. ಎಲ್ಲರದ್ದು ನಿಂತ್ಕೊಳ್ಳೋಣ ಪ್ರಿಯರೇ.